ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಸಜ್ಜನರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರುಜಿ ಮಾಡುವ ನಮಸ್ಕಾರಗಳು. ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಹೊಸದಾಗಿ ಸೇರಿರುವಂಥ ಅಥವಾ ನೋಡಿರುವಂತಹ ಸದಸ್ಯರೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ನಮ್ಮ ಶ್ರೀ ಸರಳ ಪರಿಹಾರ ಯೂಟ್ಯೂಬ್ ಚಾನಲ್ ಪ್ರಥಮವಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ತಮ್ಮ ಒಂದು ಬೆಂಬಲವನ್ನು ಸದಾ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಬನ್ನಿ, ಜೂನ್ ತಿಂಗಳ ಮಾಸಿಕ ಭವಿಷ್ಯದಲ್ಲಿ ತಿಳಿದುಕೊಳ್ಳುವಂತಹ ಮುಂದಿನ ರಾಶಿ ಹತ್ತನೇ ರಾಶಿಯಾಗಿರ್ತಕ್ಕಂತಹ ಮಕರ ರಾಶಿ. ಈ ಮಕರ ರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಒಂದು ಮಕರ ರಾಶಿಯವರಿಗೆ ಈ ಒಂದು ತಿಂಗಳು ಅಂದರೆ ಜೂನ್ ತಿಂಗಳಲ್ಲಿ ಅನುಕೂಲಕರವಾದ ಗ್ರಹಗಳು ಹೇಳೋದಾದರೆ ಶನಿ, ಗುರು, ರವಿ, ಬುಧ, ಈ ನಾಲ್ಕು ಗ್ರಹಗಳ ಒಂದು ಅನುಕೂಲತೆ ನಿಮ್ಮಲ್ಲಿ ಕಾಣಿಸ್ತಾ ಇದೆ. ಇದೇ ಮಾರ್ಚ್ ಇಪ್ಪತ್ತೊಂಬತ್ತರ ನಂತರ ಶನಿ ಸಾಡೆ ಸಾತಿಯಿಂದ ಮುಕ್ತಿ ಹೊಂದಿದ್ದೀರಾ. ಸೊ ಅದರಿಂದ ಹೊರಗಡೆ ಬರಲಿಕ್ಕೆ ಅಟ್ಲೀಸ್ಟ್ ಒಂದು ಒಂದೂವರೆ ಎರಡು ತಿಂಗಳು ಹಿಡಿಯುತ್ತೆ. ಸೊ ಏಪ್ರಿಲ್ ಮೇ ಅಂದರೆ ಈ ತಿಂಗಳಲ್ಲೆಲ್ಲ ಮುಗಿದೋಯ್ತು. ಇವತ್ತು ಮೇ ಮೂವತ್ತೊಂದು, ಇಲ್ಲಿಗೆ ಮುಗಿದೋಯ್ತು. ಎರಡನೇ ತಾರೀಕು ಜೂನ್ ಎರಡು ಅಂದರೆ ನಿಮಗೆ ಸೋಮವಾರ ಕೆಲವೊಂದು ಬದಲಾವಣೆ ನಿಮ್ಮಲ್ಲೂ ಕಂಡುಬರುತ್ತೆ. ಹಾವಭಾವ, ಮಾತುಗಾರಿಕೆಯಲ್ಲಿ, ತಂತ್ರಗಾರಿಕೆಯಲ್ಲಿ, ಬೋಧನಾ ವಿಷಯದಲ್ಲಿ, ಮಾರ್ಗದರ್ಶನ ವಿಷಯದಲ್ಲಿ, ಮಾಡುವ ಕೆಲಸ ಕಾರ್ಯಗಳಲ್ಲಿ ತುಂಬ ಸ್ಪಷ್ಟತೆ ಇರುತ್ತೆ, ಕ್ಲಾರಿಟಿ ಇರುತ್ತೆ. ಮತ್ತು ನೀವು ಮಾಡುವಂಥ ಕಾರ್ಯದಲ್ಲಿ ಒಳ್ಳೆಯ ಹಿತಾಸಕ್ತಿ ಅಂತ ಇರುತ್ತೆ. ಅಂದರೆ ರೀಸನ್, ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೆ ವಿತೌಟ್ ರೀಸನ್ ಅದಕ್ಕೆ ಬೆಲೆ ಇರಲ್ಲ. ಸೊ ಹಾಗಾಗಿ ಈ ಮಕರ ರಾಶಿಯವರಿಗೆ ಈ ತಿಂಗಳು ಏನಾಗುತ್ತೆ ಅಂದರೆ, ಒಂದು ಸತ್ಯಕ್ಕೆ ನೀವು ಹೇಗಿರಬೇಕು, ಸತ್ಯವಾಗಿ ಹೇಗಿರಬೇಕು ಎಂಬುದನ್ನು ಆಲ್ರೆಡಿ ಶನಿ ಕಲಿಸ್ಕೊಟ್ಬಿಟ್ಟಿದ್ದಾನೆ. ಸೊ ಈಗ ಅದರಿಂದ ನಿಮಗೆ ಆದಷ್ಟು ಪಾಠನ ಕಲ್ತಿದ್ದೀರಾ. ಸೊ ಈಗ ಏನಾಗುತ್ತೆ ಅಂದರೆ ಜೂನ್ ತಿಂಗಳಲ್ಲಿ ಆದಷ್ಟು ನೀವು ಸತ್ಯ ಕಡೆ ಇರುವಂತೆ ಪ್ರಯತ್ನ ಮಾಡ್ತಿದ್ದೀರಾ, ತುಂಬ ಸಂತೋಷ. ಕೆಲಸದಲ್ಲೂ ಸತ್ಯವನ್ನೇ ಹುಡ್ಕೊಂಡು ಹೋಗ್ತಾ ಇದ್ದೀರಾ, ಅದು ತುಂಬ ಸಂತೋಷ. ಇನ್ನು ವ್ಯವಹಾರದಲ್ಲಿ ಸತ್ಯವಾಗಿರಲು ಪ್ರಯತ್ನ ಪಡ್ತಾ ಇದ್ದೀರಾ, ಅದು ತುಂಬ ಸಂತೋಷ. ಈ ಸತ್ಯ ಏನು ಮಾಡಿದೆ, ಈ ಕಳೆದ ಎರಡು ತಿಂಗಳಿಂದ ನೀವೇನು ಇದು ಮಾಡ್ಕೊಂಡು ಬಂದಿದ್ದೀರಲ್ಲ, ಅದರ ಫಲ ಈ ಜೂನ್ ತಿಂಗಳಲ್ಲಿ ನಿಮಗೆ ಶನಿ ಕರುಣಿಸ್ತಾ ಇದ್ದಾನೆ. ಅಂದರೆ ಶನಿ ಏನು ನಿಮಗೆ ವಾಪಸ್ಸು ಇಸ್ಕೊಂಡಿದ್ನಲ್ಲ, ಕೆಲವೊಂದು ಅವಮಾನಗಳಾಗಿರ್ಬೋದು ಅಥವಾ ಕೆಲವೊಂದು ಆಸ್ತಿಗಳಾಗಿರ್ಬೋದು. ಈ ಸಾಡೆ ಸಾತ್ ಶನಿಯಲ್ಲಿ ಕೆಲವೊಮ್ಮೆ ಏನು ಮಾಡಿಬಿಡ್ತಾನೆ, ಆಸ್ತಿಗಳನ್ನು ಮಾರಾಟಕ್ಕೆ ಮಾಡಿಸ್ಬಿಡ್ತಾನೆ, ಕೆಲವೊಂದು ಅಗೌರವ ಕೊಡಿಸ್ತಾನೆ, ಕೆಲವೊಂದು ಎಫ್ ಡಿ ಇಟ್ಟಿರೋದನ್ನು ವಿಡ್ರಾ ಮಾಡಿಸ್ಬಿಡ್ತಾನೆ, ಕೆಲವು ಗಂಟಿಟ್ಟಿರೋದನ್ನು ಖಾಲಿ ಮಾಡಿಸ್ತಾನೆ, ಕೆಲವೊಂದು ಗೋಲ್ಡ್ಗಳನ್ನು ಮಾರಿಸ್ಬಿಡ್ತಾನೆ, ಅಥವಾ ಇನ್ನಿತರ ಏನೇನೋ ಇರುತ್ತೆ ಬೆಲೆ ಬಾಳೋದು ಎಲ್ಲವೂ ನಮ್ಮಿಂದ ದೂರ ಆಗುವಂಗೆ ಮಾಡಿಬಿಡ್ತಾನೆ. ಆದರೆ ಮುಗಿದು ಒಂದು ಎರಡು ತಿಂಗಳಿಗೆ ಏನು ಮಾಡ್ತಾನೆ, ಸಣ್ಣ ಪ್ರಮಾಣದಿಂದ ಪ್ರಾರಂಭವಾಗಿ ಮತ್ತೆ ಜೀರೋ ಟು ಹೀರೋ ಮಾಡಿಬಿಡ್ತಾನೆ. ಇದೇ ಶನಿಯ ಒಂದು ಒಳ್ಳೆಯ ಏನಂತೀರ ಗಾಂಭೀರ್ಯತೆ ಅನ್ಬೋದು ಇದಕ್ಕೆ. ಅಂದರೆ ಶನಿ ಇಲ್ಲಿ ಕಷ್ಟ ಕೊಡ್ತಾನೆ ಪಾಪ, ಆದರೆ ಕಷ್ಟನ ನಿಮಗೆ ಹೇಗೆ ನಿಭಾಯಿಸಬೇಕು, ಆಮೇಲೆ ನಿಮ್ಮ ಹತ್ತಿರದಲ್ಲಿರೋರು ಒಳ್ಳೆಯವರ ಕೆಟ್ಟವರೆಂಬುದು ತಿಳಿಸ್ಕೊಡ್ತಾನೆ, ಯಾರು ನಿಮ್ಮನ್ಗೆ ಬಲವಾಗಿ ನಂಬಿಕೆ ಇಟ್ಟವರೆಂಬುದು ತಿಳಿಸ್ಕೊಡ್ತಾನೆ, ಯಾರು ನಿಮಗೆ ಸಹಾಯ ಮಾಡ್ತಾರೆ ಎಂಬುದು ತಿಳಿಸ್ಕೊಡ್ತಾನೆ, ಯಾರು ನಿಮಗೆ ತುಚ್ಛವಾಗಿ ಮಾತಾಡ್ತಾರೆ, ಯಾರು ನಿಮ್ಮನ್ನು ಹೀಯಾಳಿಸ್ತಾರೆ, ಅದೆಲ್ಲವನ್ನು ಶನಿ ಮಿರರ್, ನೀವು ನಿಮ್ಮ ಕಣ್ಣಿ ಮುಂದೆ ನೀವು ಹೇಗೆ ನಿಂತ್ಕೊಂಡಾಗ ನಿಮ್ಮ ಮುಖ ಸ್ಪಷ್ಟವಾಗಿ ಕಾಣಿಸುತ್ತೆ, ಈ ಸಾಡೆ ಸಾತ್ ಶನಿಯಲ್ಲಿ ನಿಮ್ಮ ಕಣ್ಣೆದುರಿಗೆ ಎಲ್ಲವೂ ಡಿಸ್ಪ್ಲೇ ಮಾಡಿಬಿಡ್ತಾನೆ. ಸೊ ಎಲ್ಲೂ ಹೋಗ್ಬೋ ಅವಶ್ಯಕತೆನೇ ಇಲ್ಲ, ಯಾವ ಒಂದು ಪಾಠಶಾಲೆನೇ ಬೇಕಾಗಿಲ್ಲ ಇದಕ್ಕೆ. ಶನಿಯ ಸಾಡೆ ಸಾತ್ ಶನಿ, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಇವು ನಾಲ್ಕು ಬಂದುಬಿಟ್ರೆ ಎಲ್ಲಿ ಕಲಿಯೋದೇ ಬೇಕಾಗಿಲ್ಲ, ಎಲ್ಲ ಅವನೇ ಕಲಿಸ್ಕೊಡ್ತಾನೆ. ಸೊ ಈಗ ಹಸಿವಾದಾಗ ಹೇಗೆ ನಾವು ಅನ್ನಕ್ಕೆ ಹುಡ್ಕೊಂಡು ಹೋಗ್ತೇವೋ ಹಾಗೆ ಕಷ್ಟ ಬಂದಾಗ ಪರಿಹಾರಕ್ಕೆ ಹುಡ್ಕೊಂಡು ಹೋಗೇ ಹೋಗ್ತೀವಿ. ಆದರೆ ಆ ಪರಿಹಾರ ಕೆಲವೊಮ್ಮೆ ಸಿಗುತ್ತೆ, ಕೆಲವೊಮ್ಮೆ ಸಿಗಲ್ಲ, ಮತ್ತೊಂದು ಮಗದೊಂದು ಏನೋ ಇರುತ್ತೆ. ಆದರೆ ಇಲ್ಲಿ ಶನಿ ಏನು ಮಾಡ್ತಾನೆ, ಆ ಪರಿಹಾರ ಸಿಗೋವರೆಗೂ ನೀನು ವಿಶ್ರಮ ಮಾಡಬೇಡ ಅಂತೇಳಿ ಕಷ್ಟದ ಮೇಲೆ ಕಷ್ಟ ಕೊಡ್ತಾ ಇರ್ತಾನೆ. ಒಂದು ಕಷ್ಟ ಆಗಿದ್ರೆ ಹತ್ತು ಮತ್ತೆ ರೆಡಿ, ಹಾಗಾಗಿ ಸೋತು ಹೋಗ್ಬಿಡ್ತಾರೆ ಕೆಲವರು. ಈ ಟೈಮಲ್ಲಿ ಏನೇನೋ ಆಗುತ್ತೆ, ಬೇಡ ಆ ವಿಷಯ ಇರಲಿ, ಲಾಂಗ್ ಹೋಗೋದು ಬೇಡ. ಆದಷ್ಟು ಚೆನ್ನಾಗಿರೋದ್ರಿಂದ ನನಗೂ ಖುಷಿ ಆಗ್ತಾಯಿದೆ. ಯಾಕೆಂದರೆ ಹಿಂದೆ ಕೆಲವು ಮೂರು ರಾಶಿಗಳದ್ದು ಪ್ರೆಡಿಕ್ಷನ್ ಹೇಳಬೇಕಾದ್ರೆ ತುಂಬ ನೋವು ನಿಂತರೆ ಹೇಳಿದ್ದೀನಿ, ನಗ್ನಗ್ತಾ ಹೇಳಲಿಕ್ಕೆ ಆಗ್ತಾ ಇರಲಿಲ್ಲ. ಈಗ ನಿಮ್ಮ ವಿಷಯ ಬಂದಾಗ ಸ್ವಲ್ಪ ನಗು ಬರ್ತಾ ಇದೆ, ಅನ್ಯಥಾ ತಪ್ಪು ಭಾವಿಸಬೇಡಿ. ಯಾಕೆಂದರೆ ಹೇಳೋರು ಕೂಡ ಅಷ್ಟೇ ಖುಷಿಯಿಂದ ಹೇಳಿದರೆ ನೀವು ಖುಷಿಯಿಂದ ಸ್ವೀಕಾರ ಮಾಡ್ತೀರ, ಅದು ತುಂಬ ಏನಂತೀರ ಪ್ರಮುಖವಾದಂಥದ್ದು. ಇರಲಿ, ಈಗ ನೀವು ಒಂದರಿಂದ ಹದಿನೈದು ಇಷ್ಟೆಲ್ಲ ಸ್ಪಷ್ಟತೆ ಸಿಗ್ತಾ ಇರುತ್ತೆ ನಿಮ್ಮಲ್ಲಿ, ಮಾ ಗೌರವ, ಮನ್ನಣೆ, ಮರ್ಯಾದೆ ಎಲ್ಲವೂ ನಿಮಗೆ ಸಿಗುತ್ತೆ. ಇನ್ನು ಅದೇ ರೀತಿಯಾಗಿ ಇಲ್ಲಿ ಏನಾಗುತ್ತೆ ಅಂದರೆ, ಆರ್ಥಿಕವಾಗಿ ಕೆಲವು ಬೆಂಬಲವಂತರವಾಗಿ ನೀವು ಹಳೆಯದು ಮಾಡಿರ್ತಕ್ಕಂತಹ ಕೆಲವು ಇನ್ವೆಸ್ಟ್ಮೆಂಟು ಈಗ ಫಲಪ್ರದವಾಗಿ ಮೆಚೂರಿಟಿಯಾಗಿ ಅದು ನಿಮ್ಮ ಕೈ ಸೇರುತ್ತೆ. ಅದು ವ್ಯಾಪಾರಕ್ಕೂ ಉಪಯೋಗಿಸ್ಕೋಬೋದು, ಅಥವಾ ನೀವು ಭೂಮಿ ತೆಗೆದುಕೊಳ್ಳೋದಕ್ಕಾದರೂ ಉಪಯೋಗಿಸ್ಬೋದು, ಅಥವಾ ಮನೆಯ ರಿಪೇರಿ ಅಂತೀರಲ್ಲ, ಅದು ಈ ತಿಂಗಳಲ್ಲಿ ಆಗುವಂಥದ್ದಾಗಿರುತ್ತೆ. ಈಗ ಮಳೆಗಾಲ ಪ್ರಾರಂಭ, ಮನೆ ಸಣ್ಣ ಪುಟ್ಟದ ಏನಾದರೂ ಪೇಂಟು ಅದು ಇದು ಮಾಡಬೇಕಾಗುತ್ತೆ. ಸೊ ಅದಕ್ಕೆ ಸ್ವಲ್ಪಷ್ಟು ಖರ್ಚುಗಳು ನಿಮ್ಮ ಹಳೆಯ ಇನ್ವೆಸ್ಟ್ಮೆಂಟು ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದಾದಮೇಲೆ ಹದಿನಾರರಿಂದ ಮೂವತ್ತರವರೆಗೂ ಏನಾಗುತ್ತೆ ಅಂದರೆ ಕೆಲಸಗಳು ಕೆಲವೊಂದಿಷ್ಟು ಅಧಿಕವಾಗಿ ಬರಲು ಪ್ರಾರಂಭ ಆಗುತ್ತೆ. ಇಷ್ಟು ದಿನ ಇರಲಿಲ್ಲ ಅಂತಲ್ಲ, ಇತ್ತು, ಆದರೆ ಈಗ ನಿಮಗಾಗಿ ಹುಡ್ಕೊಂಡು ಬರ್ತಾ ಇವೆ ಕೆಲಸಗಳು. ಸೊ ಹೀಗಾಗಿ ಸ್ವಲ್ಪ ಬ್ಯುಸಿ ಆಗಿಬಿಡ್ತೀರ. ಈ ಹದಿನಾರರಿಂದ ಮೂವತ್ತು ತುಂಬ ಬ್ಯುಸಿ ಬ್ಯುಸಿ ಶೆಡ್ಯೂಲ್ ಅಂತೀವಿ. ಈಗ ಹೇಗೆ ಮಂತ್ರಿಗಳ ಪಿ ಎಗಳು ಇರ್ತಾರೆ ನೋಡಿ, ಅವ್ರು ಯಾವಾಗಲೂ ಪೆನ್ನು ಡೈರಿ ಪೆನ್ನು ಡೈರಿ ಹೆಂಗೆ ಇಟ್ಕೊಂಡು ಹಂಗೆ ನೀವು ಮೇಂಟೈನ್ ಮಾಡೋಕ್ಕಾಗುತ್ತೆ. ಈಗ ಅಂದರೆ ಯಾವ ಯಾವ ದಿನ ಎಲ್ಲಿ ಹೋಗ್ಬೇಕಂಬೋದು ನಿಮಗೂ ಗೊತ್ತಿರಲ್ಲ. ಈ ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು ಅಥವಾ ಈಗ ಒಂದು ಕಂಪ್ನಿಯಲ್ಲಿ ಮಾಡಬೇಕಾದ್ರೆ ನಿಮ್ಮನ್ನು ಎಲ್ಲೆಲ್ಲಿ ಕಳಿಸ್ತಾರೋ ಗೊತ್ತಿಲ್ಲ ಅವರು. ಹಾಗಾಗಿ ಒಂದು ಪೆನ್ನು ಡೈರಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಯಾವುದೇ ಕೆಲಸ ಆಗಿರಲಿ ಏನೇ ಆಗಿರಲಿ ನೋಟ್ ಡೌನ್ ಮಾಡಿಕೊಂಡು ನೀವು ಆಯಾ ದಿನದ ಪ್ರಮುಖವಾದ ಸ್ಥಳಗಳಾಗಿರ್ಬೋದು, ಕೆಲಸ ಆಗಿರ್ಬೋದು ಹೈಲೈಟ್ ಮಾಡಿಕೊಂಡು ನೀವು ಮೂವ್ ಮಾಡಿದ್ದೇ ಆದಲ್ಲಿ ನಿಮ್ಮ ಒಂದು ಆ ಜೂನ್ ತಿಂಗಳು ಯಶಸ್ವಿಯಾಗಿ ನಿಭಾಯಿಸ್ತೀರಾ ಅಂತ ನಮಗೆ ನಂಬಿಕೆ ಇದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಇನ್ನು ಅದೇ ರೀತಿ ಇನ್ನೊಂದು ಏನಾಗುತ್ತೆ ಅಂದರೆ ಮನೆಯಲ್ಲಿ ಕೆಲವೊಂದಿಷ್ಟು ಹೋಮ ಹವನಗಳಾಗಿರ್ಬೋದು, ಪುಣ್ಯಕ್ಷೇತ್ರಗಳ ದರ್ಶನ ಆಗಿರ್ಬೋದು, ಪುಣ್ಯಕ್ಷೇತ್ರದಲ್ಲಿ ಹೋಮ ಹವನ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಕುಲದೇವರ ದರ್ಶನಗಳಾಗಿರ್ಬೋದು, ಅಥವಾ ಕುಲದೇವತೆಗೆ ಕೆಲವೊಂದಿಷ್ಟು ಸೇವೆಗಳು ಮಾಡಿಸೋದುಂಟು. ಏಕೆಂದರೆ ಹರಕೆಗಳನ್ನು ನೀವು ಹೊತ್ಕೊಂಡಿರ್ತೀರ ಸಾಡೆ ಸಾತ್ ಶನಿಯ ಟೈಮ್ದಲ್ಲಿ, ನನಗೆ ಈ ಒಂದು ಕಷ್ಟದಿಂದ ಪರಿಹಾರ ಮಾಡು, ನನಗೆ ಇಲ್ಲಿಂದ ಹೊರಗಡೆ ಬಿಡು, ಇಲ್ಲಿಂದ ಬಿಡುಗಡೆ ಒಂದು, ಏನೇನೋ ನಾನಾ ರೀತಿಯ ನಿಮ್ಮದೇ ಆದಂಥ ಕೋರಿಕೆಗಳು ಅಂತೀವಲ್ಲ, ಅದು ಮಾಡ್ಕೊಂಡಿರ್ತೀರ ಹರಕೆ. ಆ ಹರಕೆಯನ್ನು ಕಳೆದ ಎರಡೂವರೆ ವರ್ಷದಲ್ಲಿ ಮಾಡಲು ಆಗಿರೋದಿಲ್ಲ. ಕೆಲವೊಂದು ಆರ್ಥಿಕ ಸಮಸ್ಯೆ, ವೈಯಕ್ತಿಕ ಸಮಸ್ಯೆ, ಮತ್ತಿತ್ತ ಮತ್ತೊಂದು ಇರುತ್ತೆ. ಬಟ್ ಈ ಜೂನ್ ತಿಂಗಳಲ್ಲಿ ಏನಾಗುತ್ತೆ ಅಂದರೆ ಎಲ್ಲವೂ ಒಂದೊಂದೊಂದಾಗಿ ನಿಭಾಯಿಸಲು ಪ್ರಾರಂಭ ಮಾಡ್ತೀರಾ. ಸೊ ನಾನು ಅದನ್ನು ನಿಮಗೆ ಒಂದು ವಿಷಯ ಹೇಳೋದಾದರೆ ಪಟ್ಟಿ ಮಾಡ್ಕೊಳ್ಳಿ, ಏನೇನು ನಿಮ್ಮ ಹರಕೆಗಳಿವೆ ಒನ್ ಬೈ ಒನ್, ಯಾವುದು ಫಸ್ಟ್ ಹತ್ತಿರ ಇದೆ ಎಲ್ಲ ಮುಗಿಸ್ಕೊಳ್ತಾ ಬನ್ನಿ. ಸಂಡೇ ಯಾವ ರಜಾ ದಿನಗಳಲ್ಲಿ ಇರುತ್ತೋ ಆ ದಿನಗಳಲ್ಲಿ ಹೋಗಿ ಬನ್ನಿ, ಆದಷ್ಟು ಬೇಗ ಮುಗಿಸ್ಕೊಳ್ಳಿ ಅಷ್ಟೆ. ಏಕೆಂದರೆ ಮುಂದೆ ಏನಾಗುತ್ತೆ ಅಂದರೆ ಮರ್ತೋಗೋ ಒಂದು ಅವಕಾಶಗಳಿರುತ್ತೆ. ಏಕೆಂದರೆ ಈ ಸುಖ ಬಂದಾಗ ಹಳೆ ಕಹಿ ಘಟನೆಗಳನ್ನು ನಾವು ಮರೆಯುವಂಥದ್ದು ಸಹಜ ಗುಣ, ಮರಿಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಒಂದು ಪಟ್ಟಿ ಮಾಡ್ಕೊಳ್ಳಿ ಈಸಿಯಾಗಿ. ಏನೇನು ನೆನಪಿದೆ, ಯಾವ ಯಾವ ದೇವಸ್ಥಾನಗಳಿಗೆ ನೀವು ಹರಕೆ ಹೊತ್ಕೊಂಡಿದ್ದೀರಾ ಅದನ್ನು ಪಟ್ಟಿ ಮಾಡಿಕೊಂಡು ಪ್ರಿಯಾರಿಟಿ ವೈಸು ಹತ್ತಿರ ನಿಯರೆಸ್ಟ್ ಯಾವ್ಯಾವಿದೆ ಎಲ್ಲ ಮುಗಿಸ್ಕೊಂಡು ಬನ್ನಿ. ದೂರ ಇರೋದು ಒಂದು ಪಟ್ಟಿ ಮಾಡ್ಕೊಳ್ಳಿ, ಯಾವುದ್ಯಾವುದು ಆನ್ the ವೇನಲ್ಲಿ ಮುಗಿಸ್ಕೊಂಡು ಬರ್ಬೋದು. ಎರಡು ದಿನ ರಜೆ ಹಾಕಿ ಸಂಡೇ ಯಾವುದು ಪಬ್ಲಿಕಲ್ಲಿ ನೋಡ್ಕೊಳ್ಳಿ. ಸೊ ಎಲ್ಲ ಒಟ್ಟಿಗೆ ಮುಗಿಸ್ಕೊಂಡು ಬಂದರೆ ನಿಮಗೂ ಆರ್ಥಿಕವಾಗಿ ಸ್ವಲ್ಪ ಉಳಿಸ್ಬೋದು ಮತ್ತು ಸಮಯನೂ ಉಳಿಸ್ಬೋದು ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ನಿಮ್ಮ ನಿಮ್ಮ ಪ್ಲ್ಯಾನ್ ನೋಡ್ಕೊಳ್ಳಿ. ಇನ್ನು ಹದಿನಾರರಿಂದ ಮೂವತ್ತರವರೆಗೂ ಏನಾಗುತ್ತಂದರೆ ನಿಮಗೆ ಸ್ವಲ್ಪ ಮುಂಚೆ ಹೇಳಿದಾಗೆ ಕೆಲಸಗಳು ಬರಲು ಪ್ರಾರಂಭ ಆಗುತ್ತೆ, ಬ್ಯುಸಿ ಶೆಡ್ಯೂಲ್ ಆಗುತ್ತೆ. ಇದರಿಂದ ಮನೆಯಲ್ಲಿ ಸ್ವಲ್ಪ ನಿಮ್ಮ ಬಗ್ಗೆ ಯಾಕೋ ಅನುಮಾನ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ನೀವು ಮನೆಗೆ ಸರಿಗೆ ಹೋಗೋದಿಲ್ಲ, ಅಥವಾ ಮನೆಗೆ ಊಟ ಮಾಡೋದಿಲ್ಲ, ಮನೆಯ ಕುಟುಂಬ ಸದಸ್ಯರೊಂದಿಗೆ ಸರಿಯಾಗಿ ಮಾತಾಡೋದಿಲ್ಲ, ಅವ್ರಿಗೆ ಗೊತ್ತಿಲ್ಲ ನೀವು ಬ್ಯುಸಿ ಅಂತ, ನೀವು ಹೇಳ್ಕೊಂಡಿಲ್ಲ. ಇದರಿಂದ ಮನಸ್ತಾಪ ಅಷ್ಟೆ. ಅದನ್ನು ನೀವು ಫಸ್ಟಿಗೆ ಕ್ಲಾರಿಟಿ ಕೊಟ್ಬಿಡಿ. ಈ ತಿಂಗಳು ನಾಳೆಯಿಂದನೇ ನಿಮ್ಮ ಶೆಡ್ಯೂಲ್ ನೋಡ್ಕೊಳ್ಳಿ. ಸ್ವಲ್ಪ ಈ ತಿಂಗಳು ಕೆಲಸ ಒತ್ತಡ ಜಾಸ್ತಿ ಇದೆ, ಅನ್ಯಥಾ ತಪ್ಪು ಭಾವಿಸಬೇಡಿ, ನಾನು ಬರೋದು ಲೇಟ್ ಆಗ್ಬೋದು, ನನಗೋಸ್ಕರ ನೀವು ಊಟಕ್ಕೆ ಕಾಯಬೇಡಿ, ಅಥವಾ ನನಗೋಸ್ಕರ ಯಾವುದಕ್ಕೂ ವೆಯ್ಟ್ ಮಾಡಬೇಡಿ, ನಿಮ್ಮ ಕೆಲಸ ಕಾರ್ಯಗಳು ಏನಿದೆ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳಿಬಿಟ್ರೆ ಅವರು ತಮ್ಮ ಪಾಡಿಗೆ ತಾವು ನೀಟಾಗಿರ್ತಾರೆ. ಆದರೆ ನೀವು ಸಸ್ಪೆನ್ಸ್ ರೀತಿಯಲ್ಲಿ ಇದ್ದಾಗ ಏನಾಗುತ್ತೆ, ಅವರಿಗೆ ನಿಮ್ಮ ಬಗ್ಗೆ ಅನುಮಾನ ಬರುತ್ತೆ. ಸೊ ಅನುಮಾನ ಬಂದಾಗ ಏನಾಗುತ್ತೆ, ಕೆಲಸ ಮತ್ತೆ ಸ್ವಲ್ಪ ನಿಧಾನಗತಿಯಿಂದ ಏನಾಗುತ್ತೆ, ವಕ್ರವಾಗಿ ಹೋಗ್ಬೋದು, ವ್ಯಾಘ್ರವಾಗಿ ಹೋಗ್ಬೋದು. ಅರ್ಥ ಮಾಡ್ಕೊಳ್ಳೋರಿಗೆ ಅರ್ಥ ಆಗಿರುತ್ತೆ. ಇರಲಿ. ಇನ್ನು ಈ ರೀತಿ ಒಂದು ಸಮಯದಲ್ಲಿ ಏನಾಗುತ್ತೆ ಅಂದರೆ, ಇನ್ನೊಂದು ಈ ಸಹೋದರ ಸಹೋದರಿಯರಿಂದ ಸ್ವಲ್ಪ ಕಿರುಕುಂಟಾಗುತ್ತೆ. ಈ ಪಿತ್ರಾರ್ಜಿತ ಆಸ್ತಿ ಆಗಿರ್ಬೋದು, ಅಥವಾ ಹಳೆಯ ಆಸ್ತಿಗಳು, ಅಥವಾ ಇತ್ತೀಚೆಗೆ ತೆಗೆದುಕೊಂಡಿರ್ತಕ್ಕಂಥ ಆಸ್ತಿಗಳಲ್ಲಿ ಅವರು ಪಾಲ್ದಾರಿಕೆಯಾಗಿರ್ಬೋದು. ಏನೋ ಸಣ್ಣ ಪುಟ್ಟ ಮನಸ್ತಾಪಗಳು ಸಹೋದರ ಸಹೋದರಿಯರಿಂದ ನಿಮ್ಮ ಮೇಲೆ ಕೆಲವೊಂದಿಷ್ಟು ಅಪಾದನೆಗಳು ಅಥವಾ ಕೋರ್ಟು ಕೇಸು ಹಳೆಯದು ಹಾಕಿರ್ಬೋದು ಈ ಸಾಡೆ ಸಾತ್ ಶನಿ ನಡೆಯೋ ಸಮಯದಲ್ಲಿ. ಅಥವಾ ರೀಸೆಂಟಾಗಿ ಏನಾದರೂ ನಿಮ್ಮ ಬಗ್ಗೆ ಅವ್ರ ಬಗ್ಗೆ ಏನೋ ಸಣ್ಣ ಪುಟ್ಟ ಜಗಳಾದಿಗಳಾಗಿರ್ಬೋದು. ಸೊ ಈ ಒಂದು ಜೂನ್ ತಿಂಗಳಲ್ಲಿ ಏನಾಗುತ್ತೆ ಅಂದರೆ ಅದಕ್ಕೆ ಒಂದು ಕ್ಲಾರಿಟಿ ಸಿಗುತ್ತೆ, ಒಂದು ಕಾಂಪ್ರಮೈಸ್ ಆಗಿಬಿಡ್ತೀರಿ ಈ ತಿಂಗಳಲ್ಲಿ. ಹೇಗಿರುತ್ತಂದರೆ, ಮನಸ್ಸು ಶಾಂತವಾಗಿತ್ತಂದರೆ ಉತ್ತರ ಶಾಂತವಾಗಿರುತ್ತೆ. ಮನಸ್ಸು ಏನಾದರೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಿ ಕೋಪ ತಾಪಗಳಿಂದ ಕೂಡ್ಕೊಂಡಿದ್ರೆ ಅದು ಪರಿಹಾರ ಕಂಡುಹಿಡಿಯೋದು ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಈಗ ಜೂನ್ ತಿಂಗಳಲ್ಲಿ ಮನುಷ್ಯ ಶಾಂತವಾಗಿದೆ, ಅವ್ರನ್ನೂ ಕರೆಸ್ತೀರ, ಮನಸ್ತಾಪ ಮಾಡ್ಕೊಂಡು ಅವ್ರನ್ನೂ ಕೂಡಿಸ್ತೀರ. ನೋಡಪ್ಪ ಹಿಂಗಿದೆ, ಈಗ ಸಮಸ್ಯೆ ಹಿಂಗೆ ಹಿಂಗಿದೆ, ನೀ ಕೋರ್ಟು ಕಚೇರಿಗಳಿಗೆ ಹೋದರೆ ಇಷ್ಟು ಖರ್ಚಾಗುತ್ತೆ, ನಿನಗೂ ಖರ್ಚಾಗುತ್ತೆ, ನನಗೂ ಖರ್ಚಾಗುತ್ತೆ, ಅವ್ರಿಗೂ ಖರ್ಚಾಗುತ್ತೆ. ಇಬ್ಬರದು ಬ ಎಲ್ಲರದು ಬಂಡವಾಳ ಹಾಕಿದರೆ ಅದು ಎರಡು ವರ್ಷ ಆಗ್ಬೋದು, ಐದು ವರ್ಷ ಆಗ್ಬೋದು, ಹತ್ತು ವರ್ಷ ಆಗ್ಬೋದು. ಅದಕ್ಕೆ ಯಾಕೆ ಬೇಕು? ಈಗ ಏನು ಬೇಕು ಹೇಳಿ ಎಲ್ಲರೂ ಅಂತ ಹೇಳಿದರೆ ಒಂದು ಪಟ್ಟಿ ಮಾಡ್ಕೊಳ್ತೀರಾ, ಅವ್ರನ್ನೆಲ್ಲ ಕೂಡಿಸ್ತೀರಾ, ದೊಡ್ಡವ್ರನ್ನೂ ಕರೆಸ್ತೀರಾ, ನೀವು ಒಬ್ಬ ಲಾಯರ್ನು ಅವ್ರ ಕಡೆಯಿಂದಲೂ ಒಬ್ಬ ಲಾಯರ್ನ ಕರೆಸ್ಬಿಟ್ಟು ಕಾಂಪ್ರಮೈಸ್ ಮಾಡಿಸಿ ನೋಡಿ ಇಷ್ಟಿಷ್ಟು ತೊಗೊಂಡೋಗಿ ಹೆಚ್ಚಿನೋ ಕಡಿಮೆ ಅನುಕೂಲ ಮಾಡ್ಕೊಂಡು ಹೋಗಿ ಅಂತೇಳಿ ಒಂದು ಸಜೆಷನ್ ಕೊಡ್ತೀರಾ, ವ್ಯಾಲ್ಯೂಬಲ್ ಸಜೆಷನ್. ಸೊ ಅದು ಅವರಿಗೆ ಇಷ್ಟ ಆಗ್ಬಿಡುತ್ತೆ ನಿಮ್ಮ ಸಹೋದರ ಸಹೋದರಿಯರಿಗೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಜವಾಬ್ದಾರಿ ಕರೆಕ್ಟಾಗಿ ನಿಭಾಯಿಸಿದ್ದೀರಾ ಅಂತ ಶಬಾಷ್ ಅಂದ್ಬಿಡ್ತಾರೆ. ಸೊ ಇದು ಒಂದು ಒಳ್ಳೆ ಪಾಯಿಂಟ್. ಸೊ ಈ ಧನುರ್ ರಾಶಿ ಆಯಿತು, ಸಾರಿ ಮಕರ ರಾಶಿಯವರಿಗೆ. ಈ ಮಕರ ರಾಶಿಯವರಿಗೆ ಕಳೆದ ಮೂರ್ನಾಲ್ಕು ತಿಂಗಳಿಂದ ಅದು ಹೇಳಿದ್ವಿ, ಬಟ್ ಈ ತಿಂಗಳು ಅದಕ್ಕೆ ರಿವೆಂಜ್ ಅನ್ನೋ ರೀತಿಯಲ್ಲಿ ನೀವೆಲ್ಲವನ್ನು ಒಂದೊಂದಾಗಿ ಮಾತುಕತೆ ಅಂತ ಬಗೆಹರಿಸ್ತೀರ, ಅದು ಸಂತೋಷ. ಇದು ತುಂಬ ಏನಂತೀರ, ಈಗ ನಿಮಗದು ಒಂಥರ ಏನೋ ಅನಿಸ್ಬೋದು, ಬಟ್ ಜೂನ್ ತಿಂಗಳಲ್ಲಿ ನಿಮ್ಗೆ ಗೊತ್ತಾಗತ್ತೆ ಇದು. ಏಕೆಂದರೆ ಯಾವುದೂ ಅಷ್ಟು ಜ್ಯೋತಿಷ್ಯ ಶಾಸ್ತ್ರವನ್ನು ನಾವು ಪಕ್ಕಕ್ಕಿಡ್ಲಿಕ್ಕಾಗಲ್ಲ. ಸೊ ಅದಕ್ಕೆ ನಮ್ಮ ಹತ್ತಿರಕ್ಕೆ ಇರುತ್ತದು, ಬಟ್ ಅನುಭವಿಸಿದಾಗ ಅದರದ್ದು ಸಾರ ಗೊತ್ತಾಗುತ್ತೆ. ಹೇಗೆ ಅಡುಗೆ ಮಾಡಿದವನಿಗೆ ಅದರ ರುಚಿ ಗೊತ್ತಾಗಲ್ಲ, ಊಟ ಮಾಡಿದವರು ಮಾತ್ರ ಹೇಳ್ಬೋದು. ಹಾಗೆ ಈಗ ನಾವು ಅಡುಗೆ ಮಾಡಿಬಿಟ್ಟಿದ್ದೀವಿ, ಈಗ ಇದನ್ನು ನಿಮಗೆ ಬಡಿಸ್ತಾ ಇದ್ದೀವಿ. ಈಗ ನೀವು ಊಟ ಮಾಡಿದ ಮೇಲೆ ನಮ್ಗೆ ಟೇಸ್ಟ್ ಆಗಿದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ. ಅಂದರೆ ನಾವು ಪ್ರಸ್ತುತಪಡಿಸಿರ್ತಕ್ಕಂಥ ವಿಷಯಗಳು ನಿಮ್ಗೆ ಹತ್ತಿರವಾಗಿದ್ದರೆ ಅದು ಟೇಸ್ಟ್ ಆಗಿರುತ್ತೆ ಅಷ್ಟೇ. ಹಾಗೆ ಇರಲಿ, ಒಳ್ಳೆಯದಾಗಲಿ ಅಂತ ನಾವು ಇನ್ನೊಮ್ಮೆ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ನೀವು ಪ್ರತಿ ಮಂಗಳವಾರ ಗಣೇಶ ದೇವರಿಗೆ ಗರಿಕೆಯನ್ನು ಸಮರ್ಪಣೆ ಮಾಡಿ. ಇದರಿಂದ ಏನಾಗುತ್ತೆ ಅಂದರೆ, ಪ್ರಥಮವಾಗಿ ಗಣೇಶನ ವಿಘ್ನ ಏನೇ ಇದ್ರೂ ಗಣೇಶ ನೋಡ್ಕೊಳ್ತಾನೆ. ಸೊ ಹಾಗಾಗಿ ಗಣೇಶನ ಮಾತ್ರ ಮರಿಬೇಡಿ. ಪ್ರತಿ ಮಂಗಳವಾರ ಎಲ್ಲಿ ಅದೇನು ಖರ್ಚೇ ಇಲ್ಲ, ನೀವು ಸೋಮವಾರ ದಿನ ಆಫೀಸ್ ನಿಂತರೋ ಅಥವಾ ನಿಮ್ಮ ಮನೆಯ ಪಾರ್ಕಲ್ಲೋ ಗರಿಕೆ ಸಿಕ್ಕೇ ಸಿಗುತ್ತೆ, ಅದನ್ನು ತೊಗೊಂಡು ಬನ್ನಿ. ಅದು ಇಪ್ಪತ್ತೊಂದು ಇಪ್ಪತ್ತೊಂದು ಎರಡು ಗಂಟು ಮಾಡಿ. ಈಗ ಹೇಗೆ ನೀವು ವಿನಾಯಕ ಹಬ್ಬದ ದಿನ ಮಾಡ್ತೀರಲ್ಲ, ಗಣೇಶ ಚತುರ್ಥಿ ದಿನ ಇಪ್ಪತ್ತೊಂದು ಇಪ್ಪತ್ತೊಂದು ಒಂದು ಎಳೆ ಅದನ್ನು ಮಾಡ್ಕೊಳ್ಳಿ. ಅದನ್ನು ಗಣೇಶ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ದೇವಸ್ಥಾನಕ್ಕೆ ಹೋಗಿ, ಅದು ಇದು ಯಾವುದು ನೋಡಲಿಕ್ಕೆ ಹೋಗಬೇಡಿ. ದೇವಸ್ಥಾನ ಕೊಟ್ಟು ಯಥಾಭಕ್ತಿ ಯಥಾಶಕ್ತಿ ಉಂಡಿಯಲ್ಲಿ ಕಾಣಿಕೆಯನ್ನು ಹಾಕಿ, ನಿಮಗೆ ಇನ್ನೂ ಸ್ವಲ್ಪ ಶಕ್ತಿ ಇದ್ದರೆ ಅಲ್ಲಿರ್ತಕ್ಕಂಥ ಬ್ರಾಹ್ಮಣರಿಗೆ ದಕ್ಷಿಣೆ ಕೊಟ್ಟು ಅವರ ಒಂದು ಆಶೀರ್ವಾದವನ್ನು ತೆಗೆದುಕೊಂಡು ಬನ್ನಿ. ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ಮನಸ್ಸಿಗೆ ತುಂಬ ಸಂತೋಷ ಆಗುತ್ತೆ ಒಂದು. ಎರಡನೇದು, ಏನೋ ಒಂದು ಶಕ್ತಿ ನಿಮ್ಮ ಹಿಂದೆ ಸದಾ ಇರುವಂಗೆ ಅನುಭವಕ್ಕೆ ಬರುತ್ತೆ. ಸೊ ಪ್ರಯತ್ನ ಮಾಡಿ ಖಂಡಿತವಾಗ. ಇದೇನು ನಾವು ನಿಮಗೆ ಫೋರ್ಸ್ ಮಾಡ್ತಾಯಿಲ್ಲ, ಪ್ರಯತ್ನ ಮಾಡಿ, ಅದರ ಅನುಭವ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಇನ್ನು ಕುಜನ ಅಷ್ಟೋತ್ತರ ಮಾಡಿ, ಯಾಕಂದರೆ ಈ ಒಂದು ತಿಂಗಳಲ್ಲಿ ನಿಮ್ಮ ಕುಜನೇ ಜಾಸ್ತಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡೋದು. ಇರಲಿ, ಈ ಒಳ್ಳೆಯ ಗ್ರಹಗಳು ನಿಮಗೆ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಅದು ಕಂಡು ಬರೋಲ್ಲ, ಬಟ್ ಕಂಡು ಬರುತ್ತೆ ಅನ್ನೋ ಒಂದು ಇದು ಬಂದರೆ ದಯವಿಟ್ಟು ಕುಜ ಅಷ್ಟೋತ್ತರವನ್ನು ಜಪ ಮಾಡಿ. ಹಸುಗಳಿಗೆ ಆಹಾರವನ್ನು ನೀಡಿ. ಅದರಲ್ಲೂ ನೀವು ಹಸುಗೆ ಪೂಜೆ ಮಾಡಿದರೂ ತುಂಬ ಶ್ರೇಷ್ಠ, ಆಗದೇ ಇದ್ದರೆ ಆಹಾರವನ್ನು ನೀಡಿ, ಹಣ್ಣುಗಳನ್ನು ನೀಡಿ. ಇನ್ನು ಬ್ರಾಹ್ಮಣರಿಗೂ ಕೂಡ ಅಷ್ಟೆ, ನಿಮ್ಮ ಹತ್ತಿರದ ಬ್ರಾಹ್ಮಣರಿಗೆ ಹಣ್ಣುಗಳನ್ನು ನೀಡಿ ಅವರ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳಿ. ಒಟ್ಟಿನಲ್ಲಿ ಈ ತಿಂಗಳು ತುಂಬ ಆನಂದವಾಗಿರಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹೇಳೋದಿಷ್ಟೇ, ಹೊಸದಾಗಿ ಆಗಿರ್ಬೋದು, ನಿಮ್ಮ ಕುಲ ಬಾಂಧವರು, ಸ್ನೇಹಿತರು, ಸಂಬಂಧಿಕರು ಯಾರ್ಯಾರು ಮಕರ ರಾಶಿಯವರಿದ್ದಾರೋ ಅವರಿಗೆಲ್ಲ ಅನುಕೂಲ ಆಗುತ್ತೆ. ಈ ಒಂದು ವಿಡಿಯೋ ನಿಮಗಿಷ್ಟ ಆಗಿದ್ದರೆ ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಆಗಿ. ಸೊ ನಮಗೂ ಅನುಕೂಲ ಆಗುತ್ತೆ, ಮುಂದಿನ ದಿನಗಳಲ್ಲಿ ನಿಮಗೂ ಅನುಕೂಲ ಆಗುತ್ತೆ. ಸೊ ಮುಂದೆ ಹೊಸದಾಗಿ ನಾವು ಮಾಡುವಂಥ ವಿಡಿಯೋಗಳು ನಿಮಗೆ ಬಂದು ತಲುಪುತ್ತೆ ಅಂತ ಹೇಳುತ್ತಾ ಇಲ್ಲಿಗೆ ಈ ವಿಷಯ ಮುಗಿಸ್ತಾ ಇದ್ವಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್. ಸರ್ವೇ ಜನಃ ಸುಖಿನೋ ಭವಂತು.